ಪಕ್ಷ ಹತ್ತು ವರ್ಷ ಅವಕಾಶವನ್ನು ಮಾಡಿಕೊಟ್ಟಿದೆ. ಇವತ್ತು ಬದಲಾವಣೆಯನ್ನು ಕೂಡ ಕೇಳಿ ಮಾಡಿ ನಾನು ಅದನ್ನ ಒಪ್ಕೊಳ್ತೀನಿ. ನಾನು ಕಾರ್ಯಕರ್ತರಿಗೆ ಹೇಳ್ತೀನಿ, ಚುನಾವಣೆಯಲ್ಲಿ ಟಿಕೆಟ್ ಘೋಷಣೆ ಆದ್ಮೇಲೂ ಕೂಡ ಪಾರ್ಕಲ್ಲಿ ಜನ ಸೇರಿಸ್ಕೊಂಡು ತಪ್ಪಲೆ ಹೊಡೆಯೋನಲ್ಲ ನಾನು. ನಾನು ಜನರ ಜೊತೆ ಇರೋನು, ನಿಮ್ ಜೊತೆ ಮುಂದಿನ ದಿನ ಇರ್ತೀನಿ. ನೆನ್ನೆ ನಿಮಗೆ ನಮ್ಮ ಇಲ್ಲಿ ವೇದಿಕೆಯಲ್ಲಿರೋರ್ಗೆ ಹೇಳಕ್ ಬಯಸ್ತೇನೆ, ನೆನ್ನೆ ಹುಣಸೂರಿನಲ್ಲಿ ನಮ್ಮ ಒಬ್ಬ ಹುಡುಗ ಸುನೀಲ್ ಅಂತ ಹದಿನೇಳು ಕೇಸ್ ಹಾಕಿದ್ರು ಅವನ ಮೇಲೆ. ಹನುಮಾನ್ ಜಯಂತಿನ ಮಾಡುವಾಗ ಅವನ ಕೇಸನ್ನೆಲ್ಲ ವಾಪಸ್ ತೆಗೆಸಿದ್ದೆ. ನೆನ್ನೆ ಸುನೀಲನ್ ಮನೆಗೆ ಒಂದು ಪೊಲೀಸು, ಇಡೀ ಜೀಪು, ಒಂದು ಹತ್ತು ಜನಕ್ಕಿಂತ ಹೆಚ್ಚು ಜನ ಇನ್ಕ್ಲೂಡಿಂಗ್ ಡಿ ವೈ ಎಸ್ ಪಿ ಹೋಗಿ ಚುನಾವಣೆ ಟೈಮ್ ಒಳಗಡೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡಂಗಿಲ್ಲ, ಬಹಳ ಏನು ಅಗ್ರೆಸಿವ್ ಹೋಗಂಗಿಲ್ಲ, ಬಾಲ ಬಿಚ್ಚಂಗಿಲ್ಲ ಅಂತ ಹೇಳಿ ಧಮಕಿ ಹಾಕಿ ಬಂದಿದ್ರೆ ಡಿ ವೈ ಎಸ್ ಪಿ ಹೋಗಿ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಧಮಕಿ ಹಾಕಿ ಹೋಗಿದೆ. ನಾಳೆ ಬೆಳಗ್ಗೆ ಧಮಕಿ ಹಾಕಿದ್ರು ಕೂಡ ನಿಮ್ ಜೊತೆ ನಿಲ್ಲೋನ್ ಯಾರಪ್ಪ ಅಂತಂದ್ರೆ ಅದು Pratap Simha ಮಾತ್ರ. ಹುಣಸೂರಿನಲ್ಲಿ ಹನುಮಾನ್ ಜಯಂತಿನ ಮಾಡುವಾಗ ನನ್ನ ಮೇಲೆ ಎರಡು ಕ್ರಿಮಿನಲ್ ಕೇಸ್ ಹಾಕಿರೋ, ನನ್ನ ಟಾರ್ಗೆಟ್ ಮಾಡಿರೋ. ಅವತ್ತು ನಿಂತು ನಾನು ಯಾವತ್ತೂ ಕೂಡ ಧರ್ಮದ ವಿಚಾರದಲ್ಲಿ ನಾನು ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ನಾನು ನಿಮ್ಮನ್ನು ಇಷ್ಟು ಜನ ಕೂತ್ಕೊಂಡಿರೋರು ಕೇಳ್ತೀನಿ, ಮಾರುತಿರಾವ್ ಪವಾರ್ ಒಬ್ರು ಹಿಂದುತ್ವ ಅಂತೇಳಿ ಹೋರಾಟ ಮಾಡಿದಂತ ವ್ಯಕ್ತಿ. ಅದಾದ ನಂತರ ಯಾರು ಜನಪ್ರತಿನಿಧಿ ಬಂದಿದ್ದಾರೆ ಹಿಂದುತ್ವದ ಬಗ್ಗೆ ಯಾರು ಒಬ್ರು ಮಾತಾಡಿದರೆ ಹೇಳ್ಬಿಡಿ ನೋಡೋಣ. ಸಿದ್ದರಾಮಯ್ಯನವ್ರ ವಿರುದ್ಧ ಯಾರು ಮಾತಾಡಿದಾರ? ಸಿದ್ದರಾಮಯ್ಯನವ್ರಿಗೂ ನನಗೇನು ವೈಯಕ್ತಿಕ ಇದೆಯಾ? ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮೂಡದಲ್ಲಿ ಯಾರ್ಯಾರ್ದೋ ಜಾಗ ಬರ್ತಾವಲ್ಲ ಫಿಫ್ಟಿ ಫಿಫ್ಟಿ ತಗೊಂಡು ದುಡ್ಡು ಮಾಡ್ಕೊಬೋದಿತ್ತು, ನಾ ಮಾಡ್ಕೊಳ್ಳಿಲ್ಲ ಆ ಕೆಲಸನ. ಕಾರ್ಯಕರ್ತರಿಗೆ ಗೌರವ ತೋರುವಂತ ಕೆಲಸನ ಮಾಡಿದ್ದೀನಿ, ಹಿಂದುತ್ವ ಪರ ನಿಂತಿದ್ದೀನಿ, ಈ ಭಾಗದಲ್ಲಿ ಪಕ್ಷವನ್ನು ಬೆಳೆಸಿದ್ದೀನಿ, ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ. ಆದ್ರೆ ಬಹಳ ಹಿಂದೆ ಮುಂದೆ ಎಲ್ಲ ಮಾತಾಡ್ತಿರ್ತಾರೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಮನೆ ಇಲ್ಲಿ ಏನು ಅಂತಂದ್ರೆ ಏನೋ ಎಲ್ಲ ಗಾಳಿ ಸುದ್ದಿ ಹಬ್ಸೋದು ಇಂಥವು ಏನೇನೋ ಮಾಡ್ತಿರ್ತಾರೆ. ಅಂತ ಸಿದ್ದರಾಮಯ್ಯನವ್ರ ಕೈಲೇ ನನ್ನನ್ನ ಕೆಟ್ಟವನು ಅಂತ ಹೇಳಕ್ಕಾಗ್ಲಿಲ್ಲ, ಭ್ರಷ್ಟ ಅಂತ ಹೇಳಲಿಕ್ಕಾಗ್ಲಿಲ್ಲ, ಮೈಗಳ್ಳ ಅಂತ ಹೇಳಕ್ಕಾಗ್ಲಿಲ್ಲ. ಇನ್ನು ಇಲ್ಲಿ ಯಾರೋ ಹುಳ ಬಿಡೋರಿಗೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವತ್ತು ನನ್ನನ್ನು ಕೂಡ ಗೌರವದಿಂದ ಮಾತಾಡ್ತಾರೆ. ಮೊನ್ನೆ ನಿತಿನ್ ಗಡ್ಕರಿ ಅವ್ರು ಬಂದಾಗ ಡಾಕ್ಟರ್ ಮಹಾದೇವಪ್ಪನವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ರೇವಣ್ಣ ಅವ್ರು ಮಾತಾಡಕ್ ಹೋದ ಕೂಡಲೇ ನನ್ನ ಹತ್ರ ಕರೆದ್ರು. ಅವ್ರು ಕರೆದ್ಬಿಟ್ಟು ನಿತಿನ್ ಗಡ್ಕರಿ ಅವ್ರಿಗೆ ಹೇಳಿದ್ರು, ಸರ್ ನಮಗೆ ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಇರ್ಬೋದು, but very active M P development ವಿಚಾರದಲ್ಲಿ ಬಹಳ ಕೆಲಸವನ್ನು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಮಹಾದೇವಪ್ಪನವರು ನನ್ನ ಬಗ್ಗೆ ಹೇಳಿದ್ರು. ಅಂತ ಒಂದು ಅಪೋಸಿಷನ್ ಪಾರ್ಟಿನಲ್ಲಿರುವಂತವ್ರು ಕೂಡ ನನ್ನನ್ನು ಬೆನ್ತಟ್ಟುವಂತಹ ಕೆಲಸವನ್ನು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ನಾನು ನಿಮ್ ಜೊತೆ ಇರ್ತೀನಿ. ಈ ಕಾರ್ಯಕರ್ತರು ನನಗೋಸ್ಕರ ಹೋರಾಟ ಮಾಡಿದ್ರೆ, ನನ್ನ ಗೆಲ್ಸಿದ್ರೆ, ನನ್ನ ಕೈ ಹಿಡಿದಿದ್ರೆ, ನನ್ನನ್ನು ಬೆಳೆಸಿದ್ರೆ, ರಾಜಕಾರಣದಲ್ಲಿ ಇದೇ ಕೊನೆ ಅಂತ ಯಾವುದು ಇರಲ್ಲ. ಮುಂದಿನ ದಿನಗಳಲ್ಲಿ ಬರುತ್ತೆ, ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಅವಕಾಶಗಳು ಬರ್ಬೋದು. ಆದ್ರೆ ಅವಕಾಶ ಬರುತ್ತೋ ಬಿಡುತ್ತೋ ಅದು ಬೇರೆ. ಆದ್ರೆ ನಾನು ಬಂದಿರೋದು ಒಂದು ಗುರಿ ಉದ್ದೇಶ ಇಟ್ಕೊಂಡು ಬಂದಿರೋದು. mysuru ಇನಲ್ಲಿ ಆಸ್ತಿ ಪಾಸ್ತಿ ಮಾಡೋಕ್ಕೂ ಬಂದಿಲ್ಲ, ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೂ ಬಂದಿರಲಿಲ್ಲ. ನಾನು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಈ ಭಾಗದಲ್ಲಿ ಹಿಂದುತ್ವ ಅನ್ನೋದನ್ನ ಬೆಳೆಸಕ್ ಬಂದೆ, ಅದನ್ನ ಮಾಡಿದ್ದೀನಿ. ಆ ಕೆಲಸನ, ಆ ತೃಪ್ತಿ ನನಗಿದೆ. ಎಲ್ಲ ತಾಯಂದಿರಿದ್ರೆ, ಎಲ್ಲರೂ ಕೂಡ ನಮ್ಮ ಹಿರಿಯರಿದ್ರೆ, ಕಾರ್ಯಕರ್ತರಿದ್ರೆ, ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ಳೋದಿದೆ ಅಷ್ಟೇ. ಯಾಕಂದ್ರೆ ಕಾರ್ಯಕರ್ತರಿಗೆ ಇಷ್ಟೆಲ್ಲ ಯಾಕೆ ಮಾತಾಡಿದೆ ಅಂತಂದ್ರೆ, ಮಹಾರಾಜರು ಇಷ್ಟೆಲ್ಲ ಒಳ್ಳೆ ಕೆಲಸವನ್ನು ಮಾಡಿದ್ರು, ಹಾಗೆ ನಾವು ಹತ್ತು ವರ್ಷದಲ್ಲಿ ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ವಿ.
ಬಹಳ ಜನ ಹಿಂದಿನ ಎಂ ಪಿಗಳನ್ನೆಲ್ಲ ಮರೆತು ಹೋಗಂಗೆ ಕೆಲಸವನ್ನ ಮಾಡಿದೀವಿ ಅನ್ನೋದಕ್ಕೋಸ್ಕರ ನಮ್ಗೆ ಹೇಳ್ತಿರೋದು. ಮುಂದಿನ ದಿನಗಳಲ್ಲಿ ನಾನು ಸಂಸದನಾಗಿ ಇಲ್ಲದೇ ಇದ್ರೂ ಕೂಡ ರೈಲ್ವೆ ಸ್ಟೇಷನ್ನ ಚಾಮರಾಜ ಒಡೆಯರ್ ಹೆಸರನ್ನ ಇಡಿಸಿದ್ದೀನಿ. ಅಲ್ಲಿ ಅದ್ಭುತವಾದಂಥ railway station, third entry truck terminal ಬರುತ್ತೆ. ಮುನ್ನೂರ ಐವತ್ತಾರು ಕೋಟಿ ರೂಪಾಯಿನ ಕೊಡಿಸಿದ್ದೀನಿ. ಕಸ ತೆಗೆಯೋದು ಕೂಡ ಕೇಳಿ, ಲಾಸ್ಟ್ ಡೇ ಆಫ್ the ಒಂದು ನೋಟಿಫಿಕೇಶನ್ ಹಾಕಿಂತ ಮೊದಲು ಅದ್ರ ಭೂಮಿ ಪೂಜೆ ಇಟ್ಕೊಳ್ಳೋಣ ಅಂತ ವಚನ ಹೇಳಿದ್ರು. ಆದ್ರೆ ಏನೋ ಯು ಡಿ ಮಿನಿಸ್ಟರ್ ಬರಬೇಕು ಅಂತ ಹೇಳ್ಬಿಟ್ಟು ನಿಲ್ಸಿದ್ರೆ ಆ ಕಸ ತೆಗೆಯೋ ಕೆಲಸನೂ ಟೆಂಡರ್ ಕರೆದು ಕಾಂಟ್ರಾಕ್ಟರ್ ಫಿಕ್ಸ್ ಆಗಿ ಕಾಮಗಾರಿ ಅಷ್ಟೇ ಪ್ರಾರಂಭ ಆಗಬೇಕು. ಎಲ್ಲಾ ಕೆಲಸವನ್ನು ನಾವು ಮುಗಿಸ್ಕೊಟ್ಟಿದ್ದೀನಿ. ಕೃಷ್ಣರಾಜ ಕ್ಷೇತ್ರದ ಜನನು ಕೂಡ ನಾನು ಕೈ ಹಿಡಿದ್ರಿ. ಕಳೆದ ಸರಿ ಐವತ್ತೆರಡು ಸಾವಿರ ಲೀಡ್ ಕೊಟ್ಟಿದ್ರಿ. ಅದಕ್ಕಿಂತ ಒಳ್ಳೆ ಲೀಡನ್ನು ಈ ಸರಿ ನಮ್ಮ ಅಭ್ಯರ್ಥಿ ಆಗಿರುವಂತ ಯದುವೀರವರಿಗೆ ನೀವು ನೀಡಬೇಕು. ಕಾರ್ಯಕರ್ತರು ಯಾವುದು ಬೇಸರ ಮಾಡ್ಕೊಳ್ಬೇಡಿ. ನಾನು ಹೊಸಬನಾಗಿ ಬಂದಿದ್ದೆ, ಇವತ್ತು ರಾಜಕಾರಣಕ್ಕೆ ಹೊಸಬರಾಗಿ ಮಹಾರಾಜರು ಬಂದಿದ್ದಾರೆ. ಅವರನ್ನು ಕೂಡ ಕೈ ಹಿಡಿದು ಬೆಳೆಸಿ ಅಂತ ಹೇಳಿ ನಾನು ನಿಮ್ಮನ್ನು ವಿನಮ್ರವಾಗಿ ಕೇಳಿಕೊಂಡು, ನಾನು ಇವತ್ತು ಯಾಕೆ ಇಷ್ಟೆಲ್ಲ ಮಾತಾಡಿದ್ದೀನಿ ಅಂತಂದ್ರೆ, ಇಲ್ಲಿ ರಾಮ್ ಪ್ರಸಾದ್ ಜಿ ಇದ್ದಾರೆ, ಬಹಳ ಸಿಕ್ಕಿದಾಗೆಲ್ಲ ಪ್ರೀತಿಯಿಂದ ಮಾತಾಡ್ಸೋದು. ನಮ್ಮ ಟಿ we are ನಮ್ಮ ಟಿ ವಿ ಎಸ್ ನಾಗರಾಜ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಕೂಡ ನಾನು ಬಂದಾಗ ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀನಿ, ನಮ್ಮ ಮನೆ ಮಗನ ತರ ಕಂಡಿದ್ದೀನಿ. ಮಹಾರಾಜರನ್ನು ಕೂಡ ಅದೇ ಪ್ರೀತಿ ವಿಶ್ವಾಸದಿಂದ ಕಾಣಿ. ನಿಮ್ಮ ಋಣ ನನ್ನ ಮೇಲಿದೆ. mysuru ಇಗೆ ಒಳ್ಳೇದು ಮಾಡಿರ್ಬೋದು, ಆದ್ರೆ ಕಾರ್ಯಕರ್ತರಿಗೆ ನಾನು ನಿಮಗೆ ಎಷ್ಟೋ ನಿಮ್ಮ ದುಃಖ ದುಮ್ಮಾನಗಳನ್ನ ಪರಿಹರಿಸಲಿಕ್ಕೆ ಈ mysuru ಅಂತ ಜಾಗದಲ್ಲಿ ಬರೀ ದ್ವೇಷ ಅಸೂಯೆ ಜಾಸ್ತಿ. ಈ ಮಹಾರಾಜರು ಊರಿದು ಹೊಗಳು ಭಟ್ರು ಇರ್ತಾರೆ, ಚಾಡಿಕೋರರು ಇರ್ತಾರೆ, ಇಂಥ ಊರಿದು ಏನು ಮಾಡಕ್ಕಲ್ಲ. ಮಹಾರಾಜರು ಇರೋ ಊರುಗಳಲ್ಲೆಲ್ಲ ಹಂಗೇನೆ ಇರ್ತವೆ. ಹಾಗಾಗಿ ನಿಮಗೆ ಕಷ್ಟಕ್ಕೆ ನಾನು ನಮ್ಗೆ ಸ್ಪಂದಿಸ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ ಎಷ್ಟೋ ಸರಿ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರ ಜೊತೆ ಸೇರಿ ಬ್ಯಾನರ್ ಬಂಟಿಂಗ್ ಕಟ್ತೀನಿ, ನಿಮ್ ಕಷ್ಟ ಕೇಳ್ತೀನಿ, ಏನೇ ಬಂದ್ರು ಕೂಡ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ನಮ್ಮ ಅಭ್ಯರ್ಥಿ ಆಗಿರುವಂತಹ ಯದುವೀರವರನ್ನ ನೀವೆಲ್ಲರೂ ಕೂಡ ಒಳ್ಳೆ ಮನಸ್ಸಿನಿಂದ, ಯಾವುದೇ ಮನಸ್ತಾಪಗಳಿಲ್ದಲೆ, ನಾನೇನ್ ಬಂಡಾಯ ಅಭ್ಯರ್ಥಿ ಅಲ್ಲ, ಅವೆಲ್ಲ ಮಾಡಲ್ಲ, ನಮ್ಮ ಅಪ್ಪನೇ ಜನಸಂಘದವರು. ಹಾಗಾಗಿ ನೀವೆಲ್ಲರೂ ಕೂಡ ನಾವೆಲ್ಲ ಒಳ್ಳೆ ಮನಸ್ಸಿನಿಂದ ಮಹಾರಾಜರನ್ನ ಗೆಲ್ಲಿಸೋಣ. ಮತ್ತೆ ಮೋದಿಜಿ ದೇಶಕ್ಕೆ ಪ್ರಧಾನಿ ಆಗಬೇಕು, ಅವ್ರ ಹಿಂದೆ ಕೈ ಎತ್ತಕ್ಕೆ ಯದುವೀರವ್ರು ಹೋಗಿ ನಿಂತಿರ್ಬೇಕು. ಅದಕ್ಕೆ ನಾವೆಲ್ಲ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ಮತ್ತೊಂದ್ಸರಿ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.